ನೀವು ಸೀದಾ ಹೋಗಿ ಔಷಧ ಅಂಗಡಿಯಾಗ ಹೇಳ್ರಿ, ಅವ್ರು ನಿಮಗೆ ಡೋಸ್ ಹೇಳ್ತಾರೋ, ಆ ಡೋಸ್ ಹಾಕಿ ಹೊಡ್ರಿ. ಈ ಬಾಲೋಳಾಗ್ಲಿ ನಿಮ್ಮ ಸುಳಿ ಸಾಯೋದಾಗ್ಲಿ ಎಲ್ಲ ನಿಂತು ಬಿಡ್ತೈತಿ, ಏನೂ ಪ್ರಾಬ್ಲಮ್ ಇಲ್ರಿ. ಆಕ್ಚುಲಿ ಇದು ಅಡ್ನಾಡ್ ಟೈಮ್ದಾಗ ನಾಟಿ ಮಾಡಿದೇವ್ರಿ. ನಾನು ಅಡ್ನಾಡ್ ಟೈಮ್ದಾಗ ನಾಟಿ ಮಾಡಿದನು 1 ಎಕರೆ. ಹಿಂಗಾಗಿ ಕಬ್ಬ ಬಟ್ ಸುಳಿ ಸಾಯದ್ ಯಾಕೆ ಸುಳಿ ಸಾಯಕತೈತಿ? ಫುಲ್ ಅರಗಾವಾಗತೈತ್ರಿ. ನನ್ನ ಎಲ್ಲ ರೈತ ಬಾಂಧವರಿಗೆ Wali Village Life Kannada Vlog ಮಾಡುತ್ತಿರುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ ರೀ ಎಲ್ಲಾ ನನ್ನ ರೈತ ಬಾಂಧವರ ನನ್ನ ಫೋನ್ ಹಚ್ಚು ಕೇಳಾಕತ್ತಾರು ಮತ್ತು ಕಮೆಂಟ್ದಾಗೂ ಕೇಳಿದಾರು, ಸರ್ ಕಬ್ಬೆಲ್ಲ ಸುಳಿ ಸಾಯಾಕತ್ತಾವ್ರಿ, ಇದಕ್ಕೆ ಏನು ಮಾಡೋದ್ರಿ ಸರ್? ನನ್ನ kabbu suli ಸಾಯಾಕತ್ತಾವ್ರ, ನಾನು ಏನು ಮಾಡ್ಬೇಕದ, ನಾನು ನಿಮ್ಮಂಗ ಚಿಂತೆ ಆಗದನ್ರಿ. ಯಾಕಂದ್ರ ನಾನು 1 ಎಕರೆ ನಾಟಿ ಮಾಡಿದ್ರು ನಂದು ಸುಳಿ ಸಾಯಾಕತೈತಿ. ಯಾಕೆ ಸುಳಿ ಸಾಯಾಕತ್ತದಿ? ಯಾಕೆ ನಮ್ಮದು ಅಂತದ್ ಏನು ತಪ್ಪು ನಡೆದೈತಿ? ನಾವು ಏನು ತಪ್ಪು ಮಾಡಿದೆವು? ಏನ ಕಬ್ಬಿನ ತಪ್ಪು, ಏನು ನಮ್ಮ ತಪ್ಪು, ಏನು ತಪ್ಪಾಗೈತೆ ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೇನೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ದೀರ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾ ಹಾಕುವಂತ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋಣ ಬರ್ರಿ. ರೈತ ಬಾಂಧವ್ರೆ, ನಮ್ಮ kabbu suli ಸಾಯಾಕ ಕಾರಣ ಏನ್ರಿ? ಏನ ಬಿಸಿಲು ಕಾರಣ, ಏನ ನಮ್ಮ ತಪ್ಪು, ಏನ ನಮ್ಮ ಹೊಲದ ತಪ್ಪು, ಯಾಕೆ ಸುಳಿ ಸಾಯಾಕತ್ತತ್ರಿ? ಎಲ್ಲ ನನ್ನ ರೈತ ಬಾಂಧವರು ಫೋನ್ ಮಾಡಿ ಕೇಳಾಕತ್ತಾರು, ಅವ್ರ ವಿಡಿಯೋನು ಬಿಟ್ಟು ತೋರ್ಸಾಕತ್ತಾರು, ಮತ್ತು ಕಮೆಂಟ್ದಾಗೂ ಕೇಳಿದಾರು, ಸರ್ ನಾವು ನಾಟಿ ಮಾಡಿದಂತ ಕಬ್ಬಾಗ್ಲಿ, ಇನ್ನು ಅದಕ್ಕಿಂತ ಹೆಚ್ಚು ಬೆಳೆದು ಬಂದಂತ ಕಬ್ಬಾಗ್ಲಿ ಸರ್ ಪೂರಾ ಸುಳಿ ಸಾಯಾಕತ್ತೈತಿ, ಇದಕ್ಕೆ ಏನು ಮಾಡ್ಬೇಕ್ರಿ ಸರ್? ನಾನು ಏನು ಮಾಡಕ್ ಬರೋದಿಲ್ಲ, ಅದು ನೀವು ಏನು ಮಾಡಕ್ ಬರೋದಿಲ್ಲ. ಈಗ ನೋಡ್ರಿಲ್ಲೋ, ಈ ರೀತಿ ಬಿಸಿಲೈತಿ, ಬಿಸಿಲಾಗ ಒಂದು ಹೆಜ್ಜೆ ಇಡಾಕಾಗವತ್ತು, ಮನುಷ್ಯನ ತಾಳ್ಕೋವತ್ತು. ನಮ್ಮ ಸಣ್ಣ ಎಳಿ ಕಂದವ ನಮ್ಮ kabbu ಹೆಂಗ ತಾಳ್ಕೋತತ್ರಿ? ನಮ್ಮ ಮತ್ತಾಕ ನೀರ್ ಕಮ್ಮಿ, ಡ್ರಿಪ್ದಾಗ ನೀರು ಬಿಟ್ರು ಸರಿಯಾಗಿ ಡ್ರಿಪ್ ನೀರು ಸಹಿತ ಅದಕ್ಕೆ ಪೂರೈಸುವಲ್ತ್ರಿ. ಮ್ಯಾಲಿಂದ ಬಿಸಿಲ, ಇಂಥತ್ರಾಗ ನಾವು ನಾಟಿ ಮಾಡ್ಕೊಂಡೆವು. ಯಾಕೆ ನಾಟಿ ಮಾಡ್ಕೊಂಡೆವು? ಮುಂದಿನ ತಿಂಗಳು ಹೆಂಗಾರು ನಮಗ ಮಳೆ ಆಗತೈತಿ, ಈಗ ಇದ್ದಟ್ಟು ನೀರಿನ ಬಡದಾಡಿ ನಾವು ಒಂದಿಟ್ಟು ಸ್ವಲ್ಪ ತಕೊಂಡ್ವಿ ಅಂದ್ರೆ ಮುಂದೆ ಫ್ಯಾಕ್ಟ್ರಿ ಕಳಿಸುವಂತ ಟೈಮ್ದಾಗ ನಮ್ಮ kabbu ಒಂದು ತಿಂಗಳು ಹೆಚ್ಚಿಗೆ ಆಗಿರ್ತೈತಿ, ನಮಗೆ ಸರಿಯಾಗಿ ಇಳುವರಿ ಬರ್ತೈತಿ ಅಂತ ಹೇಳಿ ನಾವ್ ಈಗ ನಾಟಿ ಮಾಡ್ಕೊಂಡವ್ರಿ. ಆಕ್ಚುಲಿ ಇದು ಅಡ್ನಾಡ್ ಟೈಮ್ದಾಗ ನಾಟಿ ಮಾಡಿದೇವ್ರಿ. ನಾನು ಅಡ್ನಾಡ್ ಟೈಮ್ದಾಗ ನಾಟಿ ಮಾಡಿದನು 1 ಎಕರೆ. ಯಾಕ ಮನುಷ್ಯಂದ ಆಸೆ ಭಾಳ ಕೆಟ್ರಿ. ಹಿಂಗಾಗಿ ನಾವು ನಾಟಿ ಮಾಡಿದ್ವು, ಕಬ್ಬಿಗೆ ತಾಳ್ಕೋ ಶಕ್ತಿ ಇಲ್ಲ, kabbu ಬಿಸಿಲಿ ಸಿಕ್ಕಾಕೊತ್ತು ಫುಲ್ ಅರಗಾವ್ ಹಾಕಿಸಿಂದ ಪೂರ ಸುಳಿ ಸಾಯಾಕತ್ತಾವ್ರಿ. ಇದಕ್ಕೆ ಏನು ಮಾಡ್ಬೇಕ್ರಿ? ನಾ ಯಾವಾಗಲೂ ಹೇಳ್ಕೊತ ಬಂದಿರ್ತೇನೆ, ಇದಕ್ಕೆ ಏನು ಮಾಡ್ಬೇಕಂತ. ಅದನ್ನ ಹೊಳ್ಯಾರ ಹೇಳಿ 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 ನಿಮಗೂ ಪೂರ ಕಿವ್ಯಾಗ ತುಂಬಿ ಬಿಟ್ಟತ್ರ ನೋಡ್ರಿ. ಅರಗಾವ ಆತಂದ್ರ ಪಕ್ಕಾ ಸುಳ್ಯಾಗ ಬಾಲೂರ್ದಂತ ಹುಳ ಆಗಿ ನಮ್ಮ ಕಬ್ಬಿನ ಸುಳಿ ಎಲ್ಲ ತಿಂದ ಖಾಲಿ ಮಾಡಿ ಅದನ್ನ ಜಗ್ಗಿರ ಟಕ್ಕನ ಬಂದ್ ಬಿಡ್ತೈತಿ. ನಿಮಗ್ ಗೊತ್ತಿದ್ದಂತ ವಿಷಯ ರೀ. ಇಲ್ಲಿ ನೋಡ್ರಿ, ನಮ್ಮ ರೈತ ಬಾಂಧವರು ಕಳಿಸಿದಾರು, ಈ ರೀತಿ ಹೊಲ ತುಂಬ ಎಲ್ಲ ತಿಂದ ಎಲ್ಲ ಕ್ಲಿಯರ್ ಮಾಡ್ಯಾರ.
ನಮ್ಮ ಸುಳಿ ಸಾಯಾಗತೈತಿ ಬಾ ಅಂತೇಳಿ ನಾವು ಅಂಜುದು ಬೇಕಾಗಿಲ್ರಿ. ನಾವು ರೈತರ್ರಿ. ಸುಳಿ ಸತ್ತ ಕಬ್ಬ ನಾಲ್ಕು ಮರಿ ಹೆಚ್ಚಿಗೆನ ಕೊಡ್ತೈತಿ ಹೊರತಾಗಿ ಅದೇ ನಮಗೆ ಲಾಸ್ ಮಾಡೋದಿಲ್ಲ. ಇದಕ್ಕೆ ನಾವು ಏನಾರ ಒಂದು ಉಪಾಯ ಮಾಡ್ಕೊಂಡ್ರಿ. ಇಲ್ಲಿ ನೋಡ್ರಿ, ನಾವು ಎಷ್ಟೋ ಕಷ್ಟಪಟ್ಟು ನಾವು ಹೊಲದಾಗ ದುಡಿತೇವೆ ಅಂದ ಬಳಿಕ ಭೂಮಿ ತಾಯಿ ನಮ್ಮ ಕೈ ಬಿಡುದಿಲ್ರಿ. ಕರೆಕ್ಟಾ? ಸುಳಿ ಸತ್ರ ಏನು ಪ್ರಾಬ್ಲಮ್ ಇಲ್ರಿ, ಸುಳಿ ಸಾಯ್ಲದ. ನಮ್ಮ ತಾಕ ಎಷ್ಟು ನೀರ್ ಅದಾವಲ್ಲ ಅಷ್ಟೇ ನೀರಿನಾಗ ನಾವು ಬದುಕ್ಸುನು. ಏನು ಬಾಳ ಇನ್ನೊಂದು 15 ದಿವ್ಸಿಗೆ ನಮ್ಮ ಮಳೆರಾಯ್ ಬಂದ ಬರ್ತಾನು. ಇಲ್ಲ ಒಂದು ಅಡ್ಡ ಮಳಿ ಒಂದ್ ಎರಡು ಕಟ್ಟದು ಅಂದ್ರ ಪಕ್ಕ ನೀರ್ ಆಗ್ತಾವ್ರಿ. ನಮ್ಮ ಕಬ್ಬುಗಳು ಬೆಳೆದ ಬಂದ ಬರ್ತಾವು. ಸುಳಿ ಸಾಯಕತ್ತಾವ ಅಂತೇಳಿ ಅಂಜಿಕೆಸಿಂದ ನಾವ್ ಏನು ಮಾಡೋದು ಬೇಕಾಗಿಲ್ರಿ. ಇದು ಒಂದ ಒಂದು ಉಪಾಯ ಐತಿ, ನಾ ಈಗ ಹೇಳ್ಬಿಡ್ತೀನಿ. ಕ್ಲೋರೋ ಪ್ಲಸ್ ಸೈಪರ್ ಮೆತ್ರಿನ್ ತೊಗೊಂಬರ್ರಿ. ನಿಮ್ಮ ಕಬ್ಬು ಎಷ್ಟು ದೊಡ್ಡದೈತಿ, ಎಷ್ಟು ಸಣ್ಣದೈತಿ, ಎಷ್ಟು ನಾಟಿ ಐತಿ ಅದು ನನಗೆ ಗೊತ್ತಿಲ್ಲ. ಆದ್ರೆ ನಾ ಮಾಡುವಂತ ಕರ್ತ ನಾ ನಿಮಗೆ ಹೇಳ್ತೇನ್ರಿ, ಕ್ಲೋರೋ ಪ್ಲಸ್ ಸೈಪರ್ ಮೆತ್ರಿನ್ ತೊಗೊಂಬರ್ರಿ. ನೀವು ತಗೋಕಿತ ಮೊದಲು ಅವ್ರನ್ನ ಕೇಳಿ, ನಾ ಎಷ್ಟು ಡೋಸ್ ಹಾಕ್ಬೇಕು, ನಂದು ಎಷ್ಟು ದೊಡ್ಡದ ಕಬ್ಬು ಐತಿ ಅಂತ. ಅಷ್ಟು ಡೋಸ್ ಹಾಕಿ ನೀವು ಹೊಡೀರಿ, ಏನೂ ಆಗುದಿಲ್ರಿ. ಕಾವಾಗತೈತಿ, ಅದಾಗತೈತಿ, ಇದಾಗತೈತಿ ಅಂತ ರಗಡ್ ಜನ ಹೇಳ್ತಾರೋ. ಅಂತದಕ್ಕೆಲ್ಲ ಅಂಜೆ ನಾವು ಕಬ್ಬ ನಾಟಿ ಮಾಡಿಲ್ರಿ. ನೀರ್ ಕಮ್ಮಿ ಇದ್ರು ನಮ್ ಕಬ್ಬ ನಾಟಿ ಮಾಡ್ಕೋತೇವೆ ಅಂದ ಬಳಿಕ ಕಬ್ಬಿಗೆ ಏನಾಗುದಿಲ್ರಿ. ಕಮ್ಮಿ ಡೋಸ್ ಹಾಕಿ ಕ್ಲೋರೋಪ್ಲಸ್ ಸೈಪರ್ ಮೆತ್ರಿನ ನೀವು ಸಿಂಪಡಣೆ ಮಾಡ್ಕೊಳ್ರಿ. ಎಲ್ಲಾರು ಹೇಳುದು ಇದ ಔಷಧಿ ರೀ, ನೀವು ಹೋಗ್ರಿ ಔಷಧ ತೊಗೊಂಬಂದ ಸಿಂಪಡಣೆ ಮಾಡ್ರಿ, ಕರೆಕ್ಟ್ ಆಗಿ ಸುಳಿ ಸಾಯಿ ಬಂದ್ ಆಗ್ತೈತ್ರಿ. ಅಚಾನಕ ಬಂದಾಗೆಲ್ಲ ಹೆಚ್ಚ ಕಮ್ಮಿ ಆಗೈತಿ ಅಂದ್ರೆ ಏನ್ ಅಂಜಾಕ್ ಹೋಗ್ಬೇಡ್ರಿ. ಇನ್ನೊಂದ್ ಸ್ವಲ್ಪ ದಿವಸ ಮಳೆ ಆಗ್ತೈತಿ, ನಮ್ಮ ಕಬ್ಬು ಮರಿ ಒಡೆದು ಬರ್ತೈತಿ, ನಮ್ಮ ಕಬ್ಬು ಇಳುವರಿ ಕೊಡ್ತೈತ್ರಿ. ಇನ್ನೊಂದು ವಿಷಯ ಹೇಳೋದು ಮರ್ತನ್ ರೈತ ಬಾಂಧವ್ರಿ, ಅರಗಾವ್ ಆಗೈತಿ, ಇನ್ನು ಮಳೆಗಾಲ ಚಾಲು ಆತು, ಡೊಣ್ ಹುಳಾನು ಚಾಲು ಆಗತೈತ್ರಿ. ಈಗ ನಿಮ್ ಹತ್ಯಾಗ ನೀರ್ ಜರ ಇದ್ರ ಫಸ್ಟ್ ಕ್ಲಾಸ್ ನೀರ್ ಕಟ್ಕೋರಿ. ಡೊಣ್ಣಿ ಹುಳ ಅಂತೂ ಪಕ್ಕ ತತ್ತಿ ಹಾಕೈತಿ. ಇನ್ನೊಂದು ಒಂದ ಎರಡ ಮಳಿ ಬೀಳ್ಗುಡದ ಡೊಣ್ಣಿ ಹುಳುಗಳ ಕಾಟ ಹೆಚ್ಚಾಗತೈತಿ, ನಮ್ಮ ಕಬ್ಬ ಹೊಳ್ಳಿ ಬೀಳ್ತೈತಿ. ಹಿಂಗಾಗಿ ಫಸ್ಟ್ ಎಚ್ಚರ ವಹಿಸುಣ್ರಿ ನಾವ. ಹೋಗ್ರಿ, ಕ್ಲೋರೋನು ತೊಗೊಂಬರ್ರಿ, ನೀವು ಸೈಪರ್ ಮೇತ್ರಿನೂ ತೊಗೊಂಬರ್ರಿ, ಇಲ್ಲಂದ್ರ ಲಾಂಬ್ಡಾನು ತೊಗೊಂಬರ್ರಿ, ತಂದು ಇಟ್ಕೋರಿ. ಫಸ್ಟ್ ಆ ಎರಡನೇ ಮಳಿಗೆ ನೋಡದ ನೀವು ಪಕ್ಕ ಅದನ್ನ ಬಿಟ್ಕೋರಿ. ಪೈಲಾನ ಡೊಣ್ಣಿ ಹುಳ ಹೈತು ಎಲ್ಲ ಹೋತು. ನೀವೇನ್ ಅಂಜಾಕ್ ಹೋಗ್ಬೇಡ್ರಿ. ಸುಳಿ ಸತ್ರ ಏನು ಪ್ರಾಬ್ಲಮ್ ಇಲ್ಲ, ಮರಿಗಳ ಸಂಖ್ಯೆ ಹೆಚ್ಚಾಗತೈತಿ. ನಮ್ಮಲ್ಲಿ ನೀರ್ ಐತಿ, ಬಾಳ ಇಲ್ಲಿ ತೋಡಿ ಹಾಸ್ಕೋತ ನನ್ನಂದೆ ನಾವು ನಾಟಿ ಮಾಡಿದೇವ್ರಿ. ಆಯ್ತ್ರಿ, ಏನ್ ಅಂಜುದು ಬೇಕಾಗಿಲ್ರಿ. ಆತ್ರ ಮಳೆಗಾಲ ಟೈಮ್ ಆಗೈತಿ. ಇಷ್ಟ ಹೇಳಿ ನಾನು ವಿಡಿಯೋ ಮುಗಿಸ್ತೀನಿ. ವಿಡಿಯೋ ಜರ ಇಷ್ಟ ಆಗಿತ್ತಂದ್ರ ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರಿಗೆ ಎಲ್ಲರಿಗೂ ಶೇರ್ ಮಾಡ್ರಿ, ಮತ್ತು Wali Village Life Kannada Vlog ನೀವು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಾಕುವಂತ ವಿಡಿಯೋ ಪವರ್ಫುಲ್ ಆಗಿರ್ತಾವ್ರಿ, ಅದು ರೈತಗೆ ಬಗ್ಗೆ ತರ್ತೇನ್ರಿ. ಆಯ್ತ್ರಿ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.